ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಫ್ರೆಂಡ್ಸ್ ನೋಡಿ, ನಾನು ನಿನ್ನೆ ಸ್ವಲ್ಪ ಬಟ್ಟೆನ ತಂದಿದ್ದೆ. ಅದನ್ನು ನಾನಿವಾಗ ಇಲ್ಲೇ ನೋಡಿ, ನನಗೀಗ ಸೋಫಾ ಹಾಕಿದ್ಮೇಲೆ ಫ್ರೆಂಡ್ಸ್ ಇದ್ರ ಮೇಲೆ ಏನೆಲ್ಲ ಇಟ್ಕೊಂಡು ನಾನು ಆರಾಮಾಗಿ ವೀಡಿಯೋನ ಮಾಡ್ಬೋದು. ನಾನೀಗ ಒಂದು ಇನ್ನು ಚಿಕ್ಕದು ಸೋಫಾ ಸೀಟ್ ಐತಲ್ಲ, ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಅದು ಪಟ್ಟಿ ಫ್ರೆಂಡ್ಸ್ ಇದ್ರದ್ದು. ನಿಮಿಷ. ಹಾಗಾಗಿ ಫ್ರೆಂಡ್ಸ್, ಏನೇನು ತಂದಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮೊನ್ನೆ ಹೋಗಿದ್ನಲ್ಲ, ನಿಮ್ಗೆ ಹೇಳಿದ್ನಲ್ಲ, ನಾನು ಸ್ವಲ್ಪ ಅಂಗಡಿಗೆ ಹೋಗಿದ್ದೆ ಇದ್ರ ಅಂಗಡಿಗೆ ಅಂತ. ಆವಾಗ ಫ್ರೆಂಡ್ಸ್ ನಾನು ಸ್ವಲ್ಪನೇ ಬಟ್ಟೆನ ತಂದಿದ್ದೀನಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸ್ವಲ್ಪ ವೀಡಿಯೋನ ಇದು ಮಾಡ್ಕೊತೀನಿ. ಹಾಗಾಗಿ ಫ್ರೆಂಡ್ಸ್, ಇನ್ನೂ ನಾನು ಊಟ ಮಾಡಿಲ್ಲ ಫ್ರೆಂಡ್ಸ್, ಇವಾಗ ಊಟ ಮಾಡಬೇಕು. ಇದೊಂದನ್ನು ನಾನು ತೋರಿಸ್ಬಿಟ್ಟು ವೀಡಿಯೋ ವೀಡಿಯೋನ ಆಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಯಾವತ್ತರ ಎನಿ ಟೈಮ್ ಏನು ನಾನು ಶಾಪಿಂಗ್ ಹೋಗಲ್ಲ, ಸಿಂಪಲ್ ಶಾಪಿಂಗ್ ಮಾಡ್ಕೊಬಂದೆ ಫ್ರೆಂಡ್ಸ್. ಆದರೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ತಂದಿರೋದು ಇವಾಗ ಏನಂದರೆ ಫ್ರೆಂಡ್ಸ್, ನೈಟ್ ಡ್ರೆಸ್ ಎರಡನ್ನ ತಂದಿದ್ದೀನಿ. ಟೀ ಶರ್ಟು ಮತ್ತು ಪ್ಯಾಂಟು ತುಂಬ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಆಮೇಲೆ ಫ್ರೆಂಡ್ಸ್ ಅಲ್ಲಿ ನೈಟಿನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಫ್ರೆಂಡ್ಸ್ ನಮಗೆ ನೈಟ್ ವೇರ್ ಬೇಕು, ಏನು ಬೇಕು ಅಂದ್ರೂ ಫ್ರೆಂಡ್ಸ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಫ್ರೆಂಡ್ಸ್. ಅದು ಇಲ್ಲೇ ನಮ್ಮ ಮನೆ ಹತ್ರನೇ ಆರ್ ಟಿ ನಗರದ ಪಕ್ಕ ಸುಲ್ತಾನ್ ಪಾಳ್ಯ ಅಂತ ಐತೆ, ಅಲ್ಲಿ ಫ್ರೆಂಡ್ಸ್ ಅಂಗಡಿ ಎಲ್ಲ ಅದು ಫ್ರೆಂಡ್ಸ್ ಕ್ವಾಲಿಟಿದು ಚೆನ್ನಾಗಿರುತ್ತೆ. ನಾನು ಇನ್ವೇರ್ಗೆಲ್ಲ ಫ್ರೆಂಡ್ಸ್ ನಾನು ಚಿಕ್ಕಪೇಟೆಗೆ ಹೋಗ್ತೀನಿ, ಒಟ್ಟಿಗೆ ತಗೊಂಡು ಬರ್ತೀವಿ. ಆದರೆ ನಾನು ಇದು ನೈಟ್ ಅಲ್ಲಿ ಸುಮ್ಮನೆ ನಾನು ಅಂಗಡಿಗೆ ಕೇಳೋಣ ಅಂತ ಹೋದೆ. ಆವಾಗ ಫ್ರೆಂಡ್ಸ್ ನೋಡಿದೆ ಕ್ವಾಲಿಟಿಯಲ್ಲಿ ಚೆನ್ನಾಗಿರುತ್ತೆ. ಯಾವಾಗೋ ಒಂದು ಟೈಮ್ ನಾನು ಹೋಗಿದ್ದೀನಿ ಫ್ರೆಂಡ್ಸ್, ಆವಾಗ ಬ್ರಾ ಎಲ್ಲ ತರುವಾಗ ನಾನು ಹೋಗಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ಕೆಳಗಡೆ ಬಿದ್ದೋಯ್ತು ಫ್ರೆಂಡ್ಸ್. ಅದಕ್ಕೆ ಫ್ರೆಂಡ್ಸ್ ನಾನು ಮೊನ್ನೆಯಿಂದ ನಿನ್ನೆಯಿಂದ ತೋರ್ಸೋಕ್ಕಾಗಲ್ಲ, ಮೊನ್ನೆ ತಂದಿದ್ದು ಫ್ರೆಂಡ್ಸ್. ನಾನು ಮೊದಲು ನಿಮಗೆ ನೈಟ್ ಪ್ಯಾಂಟ್ನ ತೋರಿಸ್ತೀನಿ. ನೈಟ್ ಪ್ಯಾಂಟು ಮತ್ತು ಇದನ್ನು ನೋಡಿ ಫ್ರೆಂಡ್ಸ್, ಇದು ನಂದು ನೈಟ್ ಪ್ಯಾಂಟು ಕಾಣಿಸ್ತಾ ಇದೆಯಾ? ನೈಟ್ ಪ್ಯಾಂಟ್ ಫ್ರೆಂಡ್ಸ್, ಕ್ವಾಲಿಟಿ ಅಂತೂ ಫ್ರೆಂಡ್ಸ್ ತುಂಬ ಸಖತ್ ಚೆನ್ನಾಗಿದೆ. ಇದಕ್ಕೆ ಫ್ರೆಂಡ್ಸ್ ಟೀ ಶರ್ಟ್ ಯಾವ್ದು ಬಂದಿದೆ ಅಂದರೆ ತೋರಿಸ್ತೀನಿ ಬನ್ನಿ. ನೋಡಿ, ಇದೆ ಅಲ್ಲೇ ಇದೆ ಇದೆ ಪ್ಲೈನ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಟೀ ಶರ್ಟ್ ಇದೆ, ಹಾಕೊಂಡಿಲ್ಲ ಇನ್ನು. ಇದು ಬಂದು ಟೀ ಶರ್ಟು, ಕ್ವಾಲಿಟಿ ಮಾತ್ರ ಫ್ರೆಂಡ್ಸ್ ಸಖತ್ತು ಸಾಫ್ಟ್ ಇದೆ, ಸಖತ್ತು ಚೆನ್ನಾಗಿದೆ. ಹಂಗಾಗಿ ಫ್ರೆಂಡ್ಸ್ ನಾನು ಅದನ್ನು ತಗೊಂಡೆ ನೈಟ್ ಡ್ರೆಸ್ದು. ಫ್ರೆಂಡ್ಸ್ ಯಾವಾಗಲೂ ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡು ತಗೋತಾ ಇದೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಈ ಪ್ಯಾಂಟ್ಗೆ ಈ T shirt five hundred six hundred ತಗೋತಾಯಿದೆ. ಇದೇ ಫಸ್ಟ್ ನಾನು ಒನ್ ತೌಸಂಡು, ಆದರೆ ಡಿಸ್ಕೌಂಟ್ ಕಳೆದು ಏಯ್ಟ್ ಫಿಫ್ಟಿ ನೈನ್ ಹಂಡ್ರೆಡ್ ಕೊಟ್ಟಿದ್ದಾರೆ. ಮತ್ತೆ ಸೇಮ್ ಇನ್ನೊಂದು ಸೆಟ್ಟು ಫ್ರೆಂಡ್ಸ್, ಇದು ಬಂದು ಪ್ಯಾಂಟು ಫ್ರೆಂಡ್ಸ್. ನೋಡಿ ಈ ಬ್ಯಾ ಪ್ಯಾಂಟ್ದು ಇದು ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ. ಇದಕ್ಕೆ ಈ ಪ್ಯಾಂಟು ಫ್ರೆಂಡ್ಸ್, ನಿಮಗೆ ಗೊತ್ತು ನಾನು ಯಾವಾಗಲೂ ನಾನು ಪ್ರಿಂಟೆಡ್ಡು ನನಗೆ ತುಂಬ ಇಷ್ಟ, ಬಟ್ಟೆನಲ್ಲಿ ಹೂವು ಇರೋದು. ಆಮೇಲೆ ಫ್ರೆಂಡ್ಸ್ ಅದಕ್ಕೆ ಟೀ ಶರ್ಟ್ ಬಂದು ನೋಡಿ, ಈ ಟೀ ಶರ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಟೀ ಶರ್ಟು? ಆದರೆ ಫ್ರೆಂಡ್ಸ್ ನೋಡಿ ಅಷ್ಟು ಸಾಫ್ಟ್ ಇದೆ, ಅಷ್ಟು ಸಾಫ್ಟ್ ಇದೆ. ಹಾಗಾಗಿ ಫ್ರೆಂಡ್ಸ್ ನೋಡಿ ಈ ಪ್ಯಾಂಟ್ಗೆ ಈ ಟೀ ಶರ್ಟು, ಈ ಪ್ಯಾಂಟ್ಗೆ ಈ ಟೀ ಶರ್ಟ್. ನನ್ನ ಸೀರೆನೂ ಇದೊಂದು ಈ ಕಲರೇ ಒಂದೆರಡು ಐತೇನೋ ಫ್ರೆಂಡ್ಸ್, ಹಂಗಾಗಿ. ಆಮೇಲೆ ಫ್ರೆಂಡ್ಸ್ ಚಿಮ್ಮೀಸ್ ತೊಗೊಂಡಿದ್ದೀನಿ, ಇದು ಮೂರು ತಂದಿದ್ದೀನಿ ಫ್ರೆಂಡ್ಸ್. ಇದನ್ನು ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ, ಆದರೆ ಇದಕ್ಕೇನು ಡಿಸ್ಕೌಂಟ್ ಇಲ್ಲ ಫ್ರೆಂಡ್ಸ್. ನೋಡಿ ಇದು ಬಂದು ಫ್ರೆಂಡ್ಸ್ ಟೂ ಹಂಡ್ರೆಡ್ ಒಂದು, ಟೂ ಹಂಡ್ರೆಡ್ಗೆ ಒಂದು. ಹಂಗಾಗಿ ಫ್ರೆಂಡ್ಸ್ ನಾನು ಇದನ್ನು ಮೂರು ತಗೊಂಡು ಬಂದಿದ್ದೀನಿ. ಈ ಥರ ಈ ಕಲರ್ ತೊಗೊಂಡಿದ್ದೀನಿ, ಈ ಕಲರ್ ತೊಗೊಂಡಿದ್ದೀನಿ, ಇನ್ನೊಂದು ವೈಟ್ ತೊಗೊಂಡಿದ್ದೀನಿ. ನನಗೆ ಯೂನಿಫಾರ್ಮ್ ಒಳಗಡೆ ಹಾಕೊಳಕ್ಕೆ ಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ಅದು ಟೂ ಹಂಡ್ರೆಡು, ಅದು ಒನ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ನೈನ್ ಹಂಡ್ರೆಡು. ಆಮೇಲೆ ಫ್ರೆಂಡ್ಸ್ ನಾನು ಎರಡು ನೈಟಿ ತೊಗೊಂಡಿದ್ದೀನಿ. ಇದು ಫ್ರೆಂಡ್ಸ್ ಸಾವಿರದ ಒಂದು ನಿಮಿಷ ಫ್ರೆಂಡ್ಸ್, ಇಲ್ಲೇ ಬಿಲ್ಲಿದೆ ನೋಡ್ತೀನಿ. ಸಾವಿರ ರೂಪಾಯಿ ಫ್ರೆಂಡ್ಸ್, ಅದರಲ್ಲಿ ಒಂಬೈನೂರ ತೊಂಬತ್ತೈದು ಹಾಕಿದ್ದಾರೆ ಫ್ರೆಂಡ್ಸ್. ನೋಡಿ ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಎಷ್ಟು ಸಾಫ್ಟ್ ಇದೆ ಅಂದರೆ ನೋಡಿ ಫ್ರೆಂಡ್ಸ್. ಒಂದು ಅವರು ಆ ಸ್ಟಿಕ್ಕರ್ನ ತೆಗಿಬೇಡಿ ಅಂತ ಹೇಳಿದ್ರು ಫ್ರೆಂಡ್ಸ್, ಯಾಕೆ ಅಂದರೆ ಅಕಸ್ಮಾತ್ ನಾವು ವಾಪಸ್ ಕೊಡಬೇಕು ಅಂದರೆ ಆ ಸ್ಟಿಕ್ಕರ್ನ ತೆಗಿಬಾರ್ದು. ನೋಡಿ ಫ್ರೆಂಡ್ಸ್ ನೈಟಿ ಎಷ್ಟು ಚೆನ್ನಾಗಿದೆ ಅಂತ. ಆದರೆ ನಾನಿನ್ನೂ ವೇರ್ ಮಾಡಿಲ್ಲ ಫ್ರೆಂಡ್ಸ್, ಒಂದಿನ ಕಾಣಿಸ್ತಾ ಇದೆಯಾ? ಮುಂದೆ ಚೆನ್ನಾಗಿದೆ, ಮತ್ತು ಸ್ಲೀವ್ ನೋಡಿ ಎಷ್ಟು ಚೆನ್ನಾಗಿದೆ, ಡಿಸೈನ್ ನೋಡಿ ಫ್ರೆಂಡ್ಸ್, ಕಲರ್ ನೋಡಿ ಫ್ರೆಂಡ್ಸ್ ಈ ಥರ. ನಾನು ನೈಟ್ ಡ್ರೆಸ್ಸು ನೈಟಿ ಎರಡನ್ನೂ ಹಾಕತ್ತೀನಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ಸೈಡಲ್ಲಿ ಜೋಬಿದೆ ಬಟ್ಟೆ ಅಂತೂ ಫ್ರೆಂಡ್ಸ್ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ. ನೈಟಿದು ಅಷ್ಟೇ ನೋಡಿ ಎಷ್ಟು ಸಾಫ್ಟಾಗಿದೆ, ಸ್ವಲ್ಪ ಸಾಫ್ಟ್ ಇದ್ರೇ ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನೂ ಒಂದು ನೈಟಿ ತೊಗೊಂಡಿದ್ದೀನಿ, ಅದನ್ನು ನೋಡ್ತೀನಿ ಬಿಲ್ಲು, ಒಂದೇ ಒಂದು ನಿಮಿಷ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಅಷ್ಟೇ ಹೊಸ ಒಂಬೈನೂರ ನಲವತ್ತೈದು ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಇನ್ನೂ ಚೆನ್ನಾಗಿದೆ ಅದಕ್ಕಿಂತ. ನವಿ ಬ್ಲೂ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇದು ನೆಕ್ಕು. ಆದರೆ ಫ್ರೆಂಡ್ಸ್ ಸ್ಲೀವಲ್ಲಿ ನೋಡಿ ಈ ಥರ ಇದೆ, ಹೆಂಗೆ ಅಂದರೆ ಎಲಾಸ್ಟಿಕ್ ಬಂದಿದೆ, ಎಲಾಸ್ಟಿಕ್ ನೋಡಿ ಫ್ರೆಂಡ್ಸ್, ಎಲಾಸ್ಟಿಕ್ಕು ಸ್ಲೀವು ಈ ಥರ ಇದೆ, ತುಂಬ ಚೆನ್ನಾಗಿದೆ. ಮುಂದ್ಗಡೆ ನೋಡಿ ಇದು ಹಾಕಿದ್ದಾರೆ, ಎಂಬ್ರಾಯ್ಡ್ರಿ ಇದೆ ಈ ಥರ. ಇದು ಫ್ರೆಂಡ್ ಫೈನಲ್ ಲುಕ್ಕು ಈ ಥರ ಬಂದಿದೆ, ಈ ಥರ ನೋಡಿ ಫ್ರೆಂಡ್ಸ್. ಹ್ಞೂ ಲುಕ್ಕು ಮುಂದ್ಗಡೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ ನೋಡಿದ್ರೆ. ಹಂಗಾಗಿ ಫ್ರೆಂಡ್ಸ್ ನಾನು ಇನ್ನೂ ಹಾಕೊಂಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಇದನ್ನು ಕಾಟನ್, ಆದರೆ ಅಲ್ಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿದ್ರೆ ಫ್ರೆಂಡ್ಸ್ ನೈಟ್ ಇದೊಂದು ಇದೊಂದು ಎರಡೂ ಚೆನ್ನಾಗಿದೆ. ಅದು ನೈಟ್ ಡ್ರೆಸ್ ಎರಡು. ಆಮೇಲೆ ಫ್ರೆಂಡ್ಸ್ ಮೂರು ಪೆಟ್ಟಿ ಇದು ಚಿಮ್ಮೀಸ್ ತಗೊಂಡೆ ನನಗೆ ಶರ್ಟ್ ಒಳಗಡೆ ಹಾಕೊಳ್ಳೋಕ್ಕೆ. ಆಮೇಲೆ ಫ್ರೆಂಡ್ಸ್ ನಾನು ಬ್ಲೌಸ್ ಪೀಸ್ನ ತಗೊಂಡು ಬ್ಲೌಸ್ ಹೊಲಿಸಿ ತುಂಬ ದಿನವೇ ಆಗಿತ್ತು. ಎಷ್ಟೋ ಸೀರೆಗಳಿಗೆ ಬ್ಲೌಸ್ ಇಲ್ಲ, ಆದರೆ ಯಾವುದಾದ್ರೆ ಫ್ರೆಂಡ್ಸ್ ನೋಡಿ ಇದು ಎರಡು ಬ್ಲೌಸ್ ಪೀಸ್ ತಂದಿದ್ದೀನಿ. ಇದು ರೆಡ್ಡು ಮತ್ತು ಇದು ಕ್ವೀನಿ ಬ್ಲೌಸು ಅಂತ ಎರಡು ನನಗೆ ಬೇಕಿತ್ತು. ಹಂಗಾಗಿ ಫ್ರೆಂಡ್ಸ್ ನೋಡಿ ನಾನು ಎರಡನ್ನ ತಗೊಂಡು ಬಂದಿದ್ದೀನಿ. ಇದೆರಡೂ ಫ್ರೆಂಡ್ಸ್ ನಾನು ಇದಕ್ಕೆ ನನ್ನ ಸೀರೆಗಳೈತೆ, ಒಂದು ತೆಳುವಾಗಿರೋದೊಂದು ಕಾಟನ್ ಸ್ಯಾರಿ ಇದೆ ಫ್ರೆಂಡ್ಸ್. ಆದರೆ ಏಳೆಂಟು ಹತ್ತು ವರ್ಷದವು ಟೈಟ್ ಆಗ್ತಾಯಿದೆ ಬ್ಲೌಸು, ಅದು ನಿಮಗೆ ಗೊತ್ತಲ್ಲ ಇಟ್ಟಿತ್ತಲೆ ಹಂಗಾಗುತ್ತೆ. ಹಂಗಾಗಿ ಫ್ರೆಂಡ್ಸ್ ನೋಡಿ ಇದು ಎರಡು ಬ್ಲೌಸ್ ನೋಡಿ ಫ್ರೆಂಡ್ಸ್, ಇದು ಎರಡು ಬ್ಲೌಸ್ ಪೀಸ್ ತಂದಿದ್ದೀನಿ. ಇದಂತೂ ನಂಗೆ ತುಂಬ, ಆದರೆ ಫ್ರೆಂಡ್ಸ್ ನಾನು ಒಂದು ಮೀಟ್ರ್ ತಂದಿದ್ದೀನಿ, ನಂಗೆ ಒಂದು ಮೀಟ್ರ್ ಬೇಕಿಲ್ಲ ಅಂತಾರೆ, ಇದ್ರೆ ಇರಲಿ ಅಂತ ಫ್ರೆಂಡ್ಸ್ ನಾನು ಒಂದೊಂದು ಮೀಟ್ರನ್ನ ತಗೊಂಡು ಬಂದಿದ್ದೀನಿ. ನೋಡಿದ್ರ ಫ್ರೆಂಡ್ಸ್ ಇದು ಎರಡು ಅದು ಬ್ಲೌಸ್ ಪೀಸು. ಇನ್ನು ಇದೆರಡು ನೈಟಿ, ಇದು ಮೂರು ಪೆಟಿಕೋಟು. ಹಂಗಾಗಿ ಫ್ರೆಂಡ್ಸ್ ಇದು ನೋಡಿ, ಇದಂತೂ ಫ್ರೆಂಡ್ಸ್ ಕಲರ್ ನನಗೆ ತುಂಬಾ ಇಷ್ಟ ಆಯಿತು. ಈ ಕಲರು ಇಷ್ಟ ಆಯಿತು, ಮತ್ತು ಫ್ರೆಂಡ್ಸ್ ಈ ಕಲರನ್ನು ನನಗೆ ತುಂಬ, ಅದರಲ್ಲಿ ನನಗೆ ಫ್ರೆಂಡ್ಸ್ ಪ್ಯಾಂಟು ತುಂಬಾ ಇಷ್ಟ ಆಯಿತು ನೋಡಿ, ಚೆನ್ನಾಗಿದೆ ಅದೊಂದು. ಮತ್ತು ಇದೊಂದು ತಗೊಂಡೆ ಫ್ರೆಂಡ್ಸ್. ನನಗೆ ಟೈಮೇ ಇರಲಿಲ್ಲ ನಿಮ್ಗಳಿಗೆ ತೋರ್ಸೋದಕ್ಕೆ. ಸಿಂಪಲ್ಲಾಗಿ ಫ್ರೆಂಡ್ಸ್ ನಮ್ಮ ನಾವೆಲ್ಲ ಸಿಂಪಲ್ಲಾಗಿ ತಂದರೂ ನಮ್ಗೆ ಅದರಲ್ಲೇ ಖುಷಿ ಐತೆ ಅಲ್ವಾ. ಹಂಗಾಗಿ ಫ್ರೆಂಡ್ಸ್ ನಿಮಗೆ ಗೊತ್ತು ನಾನು ಆವತ್ತೆರಡು ಸ್ಯಾರಿ ತಗೊಂಡಿದ್ದೆ. ಇನ್ನು ಸದ್ಯಕ್ಕೆ ನಮ್ಮದು ಶಾಪಿಂಗು ಸದ್ಯಕ್ಕಿಲ್ಲ ಫ್ರೆಂಡ್ಸ್. ಆಮೇಲೆ ನೋಡಿ ನಾನು ಇನ್ವೇರ್ ಮೂರನ್ನ ಒಂದು ಪ್ಯಾಕೆಟ್ ತಗೊಬಂದೆ. ಇದು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇದು ಫೋರ್ ಹಂಡ್ರೆಡ್ ಇರಬೇಕು, ಫೋರ್ ಫಿಫ್ಟಿ ಮೂರು ಕಲರ್ ತಂದಿದ್ದೀನಿ ಇನ್ವೇರ್. ಇದು ಹೋದಾಗ ಬ ಹಂಗೆ ತೊಗೊಂಡು ಬಂದೆ, ಕ್ವಾಲಿಟಿ ಚೆನ್ನಾಗಿರುತ್ತಲ್ಲ ಇರಲಿ ಅಂದ್ಬಿಟ್ಟು ತಂದೆ ಫ್ರೆಂಡ್ಸ್. ಇನ್ನೂ ಇಲ್ಲ ಫ್ರೆಂಡ್ಸ್ ನೋಡಿ ಬ್ಯಾಗ್ ಖಾಲಿ ಆಯಿತು ಇದು ಫ್ರೆಂಡ್ಸ್. ನಾನು ಕೆಲಸ ಮಾಡೋ ಜಾಗದಲ್ಲಿ ನಮ್ಮ ಕಾಂಟ್ಯಾಕ್ಟಲ್ಲಿ ಈ ಕವರು ಬಾಂಬೆಯಿಂದ ನಮಗೆಲ್ಲ ಸ್ವೀಟ್ ಕೊಟ್ಟು ಕಳಿಸಿದ್ರು ನಮ್ಮ ಮೇಡಮ್ ಎಲ್ಲರೂ ಅಲ್ಲಿ ನಮ್ಮ ಆಫೀಸಿಂದ ಆ ಕವರ್ ಅದು. ಹಂಗಾಗಿ ಫ್ರೆಂಡ್ಸ್ ನಾನು ಅಷ್ಟು ಮಾಡಿದ್ದೀನಿ. ಇನ್ನು ನಾನು ಫ್ರೆಂಡ್ಸ್ ಯಾವುದು ನಾನು ಇದನ್ನು ಹಾಕೊಳ್ಳಿಲ್ಲ, ಯಾಕಂದರೆ ನನಗೆ ಟೈಮೇ ಇರಲಿಲ್ಲ ಫ್ರೆಂಡ್ಸ್. ಏನು ಯಾವ್ದು ತಂದಿದ್ದೆ ಹಂಗೆ ಇಟ್ಟಿದ್ದೆ, ನನ್ನ ಮಗಳೂ ಹಂಗೆ ಇಟ್ಟಿದ್ಲು. ಅವರೆಲ್ಲ ಏನು ನಂದೇನು ನಮ್ಮ ಮಕ್ಕಳು ಮುಟ್ಟಲ್ಲ, ನಾನು ತಂದಿದ್ರೆ ಅದನ್ನು ಮತ್ತೆ ಹೋಗಿ ನಾನೇನೆ ಇದು ಮಾಡಿದ್ರೆ. ಇದಂತೂ ಫ್ರೆಂಡ್ಸ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಬಟ್ಟೆ ಫ್ರೆಂಡ್ಸ್. ನಮಗೆ ಮುಖ್ಯವಾಗಿ ಕ್ವಾಲಿಟಿ ಚೆನ್ನಾಗಿರಬೇಕು ಅಲ್ವಾ. ಕ್ವಾಲಿಟಿ ಚೆನ್ನಾಗಿದ್ದರೆ ನಮಗೆ ಇದಿಷ್ಟ. ನೋಡಿ ನೈಟಿನೂ ಅಷ್ಟೇ ಫ್ರೆಂಡ್ಸ್, ನನಗೆ ಎರಡು ಕಲರ್ ಇಷ್ಟ ಆಯಿತು. ಆದರೆ ಫ್ರೆಂಡ್ಸ್ ತುಂಬಾ ಡಿಸೈನ್ ಇದೆ. ನನಗೆ ಡಿಸೈನು ಮತ್ತು ಹೂವು ಇರಬೇಕು ಫ್ರೆಂಡ್ಸ್ ಯಾವುದೇ ಬಟ್ಟೆಲಾದ್ರೂ. ಹಾಗಾಗಿ ಫ್ರೆಂಡ್ಸ್ ಇದಂತೂ ಕಲರ್ ತುಂಬಾ ಚೆನ್ನಾಗಿದೆ. ಯಾವಾಗಾದರೂ ನಾನು ವೀಡಿಯೋ ಮಾಡುವಾಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ನಾನು ಇವಾಗ ಇದು ಮಾಡಿರೋದು, ಶಾಪಿಂಗ್ ಮಾಡಿರೋದು ಅಷ್ಟೇ ಬಟ್ಟೆದು. ಇದು ಅಲ್ಲಿ ಹೋಗಿದ್ನಲ್ಲ ಆವಾಗ ಮಾಡ್ಕೊಂಡು ಬಂದೆ. ಸ್ವಲ್ಪನೇ ನನಗೆ ಬೇಕಿತ್ತಲ್ಲ, ಇದೆಲ್ಲ ಡೈಲಿ ನನಗೆ ಬೇಕು ಫ್ರೆಂಡ್ಸ್. ಆಲ್ರೆಡಿ ಈಗ ಏನು ಮಾಡ್ತೀನಿ ಫ್ರೆಂಡ್ಸ್, ನಾನು ನನಗೆ ಯಾವಾಗ ವೀಕ್ ಆಫ್ ರಜೆ ಇದ್ದಾಗ ಹಳೇದು ಯಾವ್ದು ಹತ್ತ ಓಲ್ಡ್ ಆಗಿದೆ ಆ ನೈಟಿಗಳನ್ನ ಏನು ಮಾಡ್ತೀನಿ, ಅವ್ರದ್ದು ಕೊಳೆ ಬಟ್ಟೆ ಒರ್ಸೋಕೆ ಹಾಕತ್ತೀನಿ. ಇನ್ನು ಬೇರೆ ಯಾವ್ದು ಬೇಡವೋ ಅದನ್ನು ಕಟ್ ಮಾಡಿ ಎಸಿತೀನಿ. ಯಾಕೆಂದರೆ ಫ್ರೆಂಡ್ಸ್, ನಾವು ಹಾಕಿದ ಬಟ್ಟೆ ಬೇರೆಯವ್ರಿಗೆ ಕೊಡಬಾರ್ದಂತೆ, ಒಳ್ಳೇದಲ್ವಂತೆ. ಎಷ್ಟೊಂದು ಜನ ಕೊಡ್ತಾರೆ ಫ್ರೆಂಡ್ಸ್, ನನಗೆ ತಿಳಿದ ಮಟ್ಟಿಗೆ. ಹಂಗಾಗಿ ಫ್ರೆಂಡ್ಸ್, ನಾನು ಯಾರಿಗೂ ಕೊಡಲ್ಲ ನಾನು ಹಾಕಿರೋ ಬಟ್ಟೆನ. ನಾನೇನು ಮಾಡ್ತೀನಿ, ಕಟ್ ಮಾಡಿ ಬಿಸಾಕ್ಬಿಡ್ತೀನಿ. ಯಾಕೆಂದರೆ ಫ್ರೆಂಡ್ಸ್, ನಾವು ಕಸಕ್ಕೆ ಇದಕ್ಕೆ ಹಾಕಿದಾಗ ಕಸ ಗುಡಿಸಲ್ಲ ಅವ್ರು ತಗೊಂಡೋಗ್ತಾರೆ, ನಮ್ಮ ಕರ್ಮ ಅವ್ರಿಗೆ ಯಾಕೆ ಕುತ್ಕೋಬೇಕು ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್ ನಾನು ಇದು ಮಾಡಲ್ಲ. ಆಮೇಲೆ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ನನಗೆ ಈ ಥರ ಸ್ಯಾರಿನೇ ನನಗೆ ಎರಡಿದೆ ಈ ಥರ ಹೂವಲ್ಲಿ. ಮೊನ್ನೆನೂ ನಾನು ವೀಡಿಯೋ ಮಾಡಿದ್ದೀನಿ, ನೋಡಿರ್ತೀರಿ, ತಗೊಂಡಿದ್ದೀನಿ. ಆದರೆ ಇದೊಂಥರ ಡೀಸೆಂಟ್ ಕಲರು ಚೆನ್ನಾಗಿದೆ ಅಂತ. ಹಂಗಾಗಿ ಫ್ರೆಂಡ್ಸ್, ನಾನು ಯಾವುದೇ ಕಲರು ಡಾರ್ಕೆ ತಗೊಳ್ಳೋದು ಫ್ರೆಂಡ್ಸ್, ನನಗೆ ಲೈಟ್ ಕಲರ್ ಇಷ್ಟ ಇಲ್ಲ ಬಟ್ಟೆಲಿ. ಇದು ಫ್ರೆಂಡ್ಸ್ ನಮ್ಮ ಅಣ್ಣ ಇದ್ದಾರೆ ಚನ್ನರಾಯಪಟ್ಟಣದಲ್ಲಿ, ಅವರು ಗೌರ್ಮೆಂಟ್ ಜಾಬು, ಮದುವೆ ಮಾಡಿದ್ರು ಮಗಳನ್ನ ಹೋದ ವರ್ಷ. ಅವರು ಎಲ್ಲನೂ ಸೀರೆನ ಫ್ರೆಂಡ್ಸ್ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ನಮಗೆಲ್ಲ ನಮ್ಮ ಅಕ್ಕ ತಂಗಿರಿಗೆ ಎಲ್ರಿಗೂ ಈ ಥರ ಕಾಟನ್ ಸ್ಯಾರಿನ ಕೊಟ್ಟಿದ್ದರು. ಅದು ಇದು ಆಲ್ರೆಡಿ ಎರಡು ಮೂರು ಸಲ ವೇರ್ ಮಾಡಿದ್ದೀನಿ. ಆಲ್ರೆಡಿ ಸ್ ಡ್ರ ಇದು ಬ್ಲೌಸ್ ಸ್ವಲ್ಪ ಟೈಟ್ ಇದೆ, ಬಿಚ್ಚಬೇಕು ಫ್ರೆಂಡ್ಸ್ ಸ್ಟಿಚ್ನ. ಓಕೆ ಫ್ರೆಂಡ್ಸ್, ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ ಫ್ರೆಂಡ್ಸ್. Okay friends, bye.